ಏಡಿ ಹಿಡಿಯಕ್ ಬಂದೀವ್ರಿ. ಆವ್ ನೋಡ್ರಿ, ಏಸಾವ್ ನೋಡ್ರಿ, ಒಂದೇ ಒಂದ್ರಾಗ ಮೂರ್ ನಾಲ್ಕು ಅವಾಗ.
ಕೈ ಹಿಡ್ದ.
ಹಿಡಿಯಲ್ಲ, ಕೈಯಲ್ಲಿ ಹಿಡಿತೇವೆ.
ಬಾರೋ ಹೆಚ್ಚಿಲ್ಲ ಬಿಡು, ಅದಕ್ಕೆ ಕಾಲ ಹಾಕಿದ್ರೆ.
ಏ ಬಾರಪ್ಪ ಕೆಡವ ಮಕ್ಕಳ ಅವ್ನು ಕಿರ್ಕಿರಿ.
ಇವು ಇಲ್ಲಿ ಅಲ್ಲಿ ಯಾವ
ಇವನು ಹಿಡ್ದು ಹಿಡ್ದು ಅವನಲ್ಲಿ ಸಂತ. ನಮಸ್ಕಾರ ರೀ. ಇವತ್ತ ನೈಟ್ ಟೈಮ್ ನಾವು ಏಡಿ ಹಿಡಿಯಕ್ ಬಂದ್ವಿ. ಏಡಿ ಬೇಟೆ ಆಡಕ ನಮ್ಮ ದೋಸ್ತರೆಲ್ಲರೂ ಸೇರಿ ಹೆಂಗ್ ಬೇಟೆ ಆಡ್ದ ಅಂತ ನೋಡ್ರಿ ಇವತ್ತ. ಎಂತ ಪರಿಸ್ಥಿತಿ ನೀನು?
ಕಾಲಾಗ ಹಾಕಿದ್ರೆ ಅಂದಿರ.
ಅದು ಎಷ್ಟು ನೈಸ್ ಮಕ್ಕಳ ನೋಡೋದ ಎಲ್ಲಿ ಹಾಕ ಅಬ್ಬ.
ವಿಡಿಯೋ ಮಾಡು, ವಿಡಿಯೋ ಮಾಡು, ಬಾರಿ ವೈರಲ್ ಆಗ್ತದೆ ವಿಡಿಯೋ.
ಹಾಕ ಹಾಕ ಹಾಕ. ಯಾವ ಥರ ಓತ್ ಅದು? ಅವನು ಇವ ಅಂದ್ರೆ ಎಂತ ಬರಿ ನೋಡಿದ್ವು ನಾವು ಕಾಲ ನೋಡಿ ಹೋಗ್ಬೇಕಪ್ಪ ಯಪ್ಪ ಮೊದಲು.
ಸಂತೆ
ಓ
ಏನ್ ಮಾಡ್ತೀವ ನನ್ ತೂಲ ಏನಂತಾರಲ್ಲ, ಕೆಮ್ಮದ್ಬಿಟ್ಟು ಗುಮ್ಮದಾಗ್ತೈತಿ.
ಗುಮ್ಮದ ಐತಂದ ಬೆಳತನ ಭಜನೆ ಮಾಡಂಗ ಐತಂದ ಸಂತ. ಇಸ್ಪಟಲ್ಲಿ ತೊಂಬರಿ ಎಲ್ಲಿ ಅವನ ಉಕತ್ತ. ಏಡಿ ತಿನ್ನೋದ್ ಬಿಟ್ಟು ಎಲ್ಲ ತಿನ್ನೋದ್ ಬಿಟ್ಟು.
ಹೌದು, ನಮ್ ತೂಲ ಮನೆ ರಬ್ಬಲೆ ಹೊಡಿತಾರೆ.
ಬರ್ಬರ್ನ ದೊಡ್ಡ ದೊಡ್ಡ ಎರಡು ಹಿಡಿದು ರೇಡಿ ಜಗ್ಗಿ ಏಡಿ ಹೊಡೆದ್ಮೇಲೆ ವಿಡಿಯೋ ಮಾಡಿ ಹಾಕ್ತಂತ ಹೇಳ್ರಿ. ಈಗ ಇಲ್ಲಿ ಒಂದ್ ತಂದು ಹಾಕಿದ್ ನೋಡ್ರಿ ನಮ್ ಹುಲಿ.
ಇಲ್ಲಿ ಗೊತ್ತಲ್ಲ, ಇಲ್ಲಿ ಕುಂತ ಮಾಡ್ತಾನೆ. ಸ್ಟಾರ್ಟ ಮಾಡಿಬಿಟ್ಟು ಒಂದು ವಿಡಿಯೋ.
ಹಂಗೆ ವಿಡಿಯೋ ಸ್ಟಾರ್ಟ್ ಇರುತ್ತೆ ನಮ್ ಬೆಲ್ಲಿ ಗನ್ ಇದ್ದಂಗ. ಹೋಗೋದು ಬರ್ಚಿ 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 ಹೋಗೋದು, ಚುಚ್ಚೋದು, ಎತ್ಕೊಂಬರೋದು. ಜಿಂಗಿ ಮೀನು ಅಷ್ಟ ಜಿಂಗಿ ನಾವು ಜಿಂಗಿ ನೋಡಿಲ್ಲ ತಡಿ.
ಅಂತ ಹತ್ತ ತಾಕ ಆ ಕಡೆ
ನಮ್ಮ ಮೂರು ಹಳದ ಒಂದನ. ಅಯ್ಯಪ್ಪ
ಸಪ್ರೇಟ್ ಆಗಿಬಿಟ್ಟ ನೋಡಿ ಮೀನು.
ನೋಡಮ್ ತಡಿ ಸಂತ. ಅಯ್ಯಪ್ಪ.
ಹಿಂಗಿದೆ ನೋಡ್ರಿ ಶಾಣ.
ಹ್ಮ್ ಹ್ಮ್ ಜಿಂಗಿ ಮೀನು ಕಾಕ ಬ್ಯಾಟ್ರಿ ಹಾಕ.
ಅಲ್ಲೇ ಮಂತ್ರಿ ಹಿಂಗೆ ಎಳ್ಕೊಂಡ್ ಬಂದ್ಬಿಟ್ರ ಅವಳತ್ತು.
ಓ ಒಳಗಾವಲ್ರಿ ಮೀನು. ನೈಟ್ ಟೈಮ್ ಏಡಿ hunting with ನಮ್ಮ ಊರ ಹಳ್ಳ.
ತಿಳಿ ನೀರು ಅಂತ ಮೀನು ಎಂತ ಅಂತ ಗೊತ್ತಾಗ್ತದೆ.
ಏಡಿ ಅಲ್ಲ,
ಏ ಬೆಂಕಿ ರೀ ಏಡೋಣಿಗೆ.
ಏಡಿ ಬೆಂಕಿ ಮತ್ತೆ. ಆಯ್ ಈಗ ನೆಕ್ಸ್ಟ್ ಬ್ಯಾರೆ ಹಳ್ಳಕ್ಕೆ ಹೊಂಟಿವಿ ಏಡಿ ಹಿಡಿಯಕ್. ಹಳ್ಳದಾಗ ಬರೀ ಆವ ಅಲ್ಲಿ ಅವನು. ಅದಕ್ಕೆ ಅದು ಆವ ಅಂಜಿಗೇಶಿಂದ ಬ್ಯಾರೆ ಕಡೆ ಹೊಂಟಿವಿ, ಅಲ್ಲಿ ಹಂಗ ಹೊಡಿತೀವಿ ನೋಡಿ ಏಡಿ ನೋಡ್ರಿ ಒಂದ್ ಸ್ವಲ್ಪ. ಆ ಮೂರ್ ಜಂಗಲ್ ನೋಡ್ರಿ ಹಂಗದ ಹಾವು ನೋಡ್ರಿ ಅಂತ ಕುಂತ ಒಳಗ್. ಹ್ಞೂ ಹ್ಞೂ ಹಾಂ ಏಡಿ ಸರಿ ತಡಿ ಸಂತ
ನಾವಲ್ಲ ಮರ. ಒಳಗ ಸುಮ್ಮನೆ.
ಬರಲ್ಲನ?
ನೀಟಾಗಿ ಇದೆ ನೋಡಿ, ಮೇಲ್ಗಡೆ ಬಾ.
ಎಲ್ಲದ? ಹಾ, ಇಲ್ಲೊಂದು ಏಡಿ ಕುಂತ್ರೆ ಗಬಕ್ಕನ ಹೊಡಿಕ್ ನಾವು ಒಳಗೆ ಗೊತ್ತಿಲ್ಲ ಅಂದ್ರ ಅದ.
ತಡಿ ತಡಿ, ಒಳಗೆ.
ಇಲ್ಲೊಂದು ಏಡಿ ಕುಂತ ನೋಡ್ರಿ ಒಳಗ ಮನಿ ಮಾಡಿಕೊಂಡು ಪಟ್ಟನ ಹೊಡಿಸಂತ. ಅಯ್ಯೋ ಹಿಡ್ನಾರಿ ಅಂತಂತ ನಾ ಮಿಸ್ ಆಯ್ತಂತ ಮಾಡಿದ್ದೆ. ನಾ ಕೊಡದೇವ್ರಿ ಹಿಂಗೆ ಒಂಬಾಸಂತ ನಾವ್ ಏಡಿ ಅಂತ ಬಂದೀವ್ರಿ. ಟ್ಯಾಂಬೇಲಿ ಬಿಡ ಮನ ಅಂತ.
ಬಿಡಬಾರ್ದಲೇ, ಪ್ರಾಣಿ ಹಿಂಸೆ ಮಾಪಾಪ.
ಓ, ಈಗ ಯಾವ್ದು ಮಾಡಕೈತಪ್ಪ?
ಕರಿಮೀನು ಕರಿಮೀನು ನೋಡು.
ಕುಟುಂಬನ ಕರಿಮೀನ ಅದ.
ಕರಿಮೀನ ಅನ್ನೋದ
ಸಣ್ಣದ ಅದ ಆದ್ರೆ.
ಎಲ್ಲಿ ಅದು ಕಾಣಲ್ಲ ಇದನ್ನ.
ಬ್ಯಾಟ್ರಿ ಹಾಕಿದೆ ಇಲ್ಲಿ, ಅದು ಕುಂತದ ಕಲ್ಲ.
ಹಾ, ಕಿಲ್ಲಿ ಅದ ಇಲ್ಲಿ ಯಾಕ?
ಹೇಳಿ ನೋಡಿ ಶಾಣ, ಕಿಡ್ಡಿ ಕಿಡ್ನಿ ಕುಂತದ.
ಓ ಲತದ ಸಂತ.
ಓ, ಒಳಗ ಇಲ್ಲಿ ಕಾಣತ್ ನೋಡ್ಬ, ಲೊಟ್ಟದ ಸಂತ.
ಬರ್ಲಿ ಬಿಡು. ಏ ನೋಡಿ ಹಂಗ ಏನೇನು ಕೊಡಿ.
ಬರ್ಲ.
ಹಿಂಗೆ ಹೊಡಿ ಸಂತ, ಹಿಂಗೆ ಎದ್ರ ಹೊಡಿ,
ಎದ್ರು ನೋಡಿ, ಕೊಂಡ ಬೆಳಕದು.
ಎದ್ರ ಹೊಡಿ, ಎಲ್ಲ ಹೊಡಿ.
ಇಲ್ಲ.
ಆಯ್ತಾ?
ಸಿಗಲ್ಲ ಅದು.
ಸಿಗಲ್ಲ.
ಏನಿದೆ ಹೊರಗಡೆ?
ಇಲ್ಲೊಂದು ತಂಬಿಲ್ಲ ಅಂದಲ್ಲಮ್ಮ.
ಇಲ್ಲ ಟ್ಯಾಮೇಲೆ ವಿಡಿಯೋ ಮಾಡ ಮೇಲೆ ಏಡಿ ಬಿಟ್ಟು.
ಅದೇ ನಾನು ಹೇಳಿ ಈಗ ಹೊರಗೆ ಬರ್ಲಾಗಿ ಏಡಿಗಳು.
ಅಬ್ಬಾ ಅಲ್ಲಿಂದ ದೊಡ್ಡದಪ್ಪ ಏಡಿ.
ಬರ್ಲಿ ಬಿಡು ಹೊರಗೆ.
ಹಾ,
ಹೊರಗೆ ಬರ್ಲು.
ನಾನು ತಗೊಂಡು ಒಂದ್ಸಲ ಹೋಗಿ ಬರ್ತೀನಿ ನಾನು.
ಟ್ರೈ ಮಾಡು.
ಹತ್ರ ಬರ್ಲ.
ಬ್ಯಾಟ್ರಿ ಹಾಕ್ನಿ ಆ ಕಡೆ.
ಬ್ಯಾಟ್ರಿ ಹಾಕಿ, ಬ್ಯಾಟ್ರಿ ಹಾಕಿ.
ಹೊರಗೆ ಇಟ್ಟ ಗೊತ್ತಲ್ಲ ಅದ.
ಏ ಒಪ್ಪು ಆಯ್ತು, ಅನಾಹುತ ದೊಡ್ಡದತ್ತು ಬಿಡು ಏಡಿ.
ಹಂಗಂತ.
ಏ ಏಡಿ ಬರಲ್ ಬಾಮ.
ರಾಡು.
ಬಾ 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 ಬಾ, ಒಳಗೆ ಸ್ವಲ್ಪ ಒಳಗೆ ಹೋಯ್ತಾನ ಅದ.
ಸಂಬಂಧನೇ ಇಲ್ಲ ಅದ್ರ ಆಡು.
ಏನೇನು ಕೂಡಿ ಬ್ಯಾಟ್ರಿ ಹಾಕವ.
ಜಿಂಗಿ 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 ಮೀನು ಹೊಡೆದು ಒಂದ್ಸಲ ಫ್ರೈ ಮಾಡಮ್ರಿ.
ಶಾಣ,
ಹಾ
ಸಣ್ಣದ.
ಸಣ್ಣದಾಗ್ಬಿಡೋದು ಶಾಣ.
ಹಾ
ನೀ ಫ್ರೈ ಮಾಡಿಕೊಂಡು ತಿನ್ನಿ ತಿಳ್ಕ. ದೊಡ್ಡ ಮೀನು ಅಡ್ತದ, ನಾವು ಫುಲ್ ಬ್ಯಾಡ ಅಂತೀನಿ ನಾವು.
ಹೌದಲ್ಲ?
ಶಾಣ,
ಫಸ್ಟ್ ನಾವು ನಡ್ಕೊಂತ ಹೋಗಲ್ಲಿ ಹಾಕಿಬಿಡು ಸಂತ ಜಾಗ ದಾರಿ ಯಾವ ಹಾವು ಕಾಣ್ಲಿಕ್ಕಂದ್ರ ನಾವು ಹೋಗಕ್ ಬರ್ದ ಬಸ್.
ಇಲ್ಲಿ ನೋಡಿ, ಹಾಕಿ ನೋಡಿ ಕಡೆ.
ಹಾ, ರೈಟ್.
ಇಲ್ಲಿ ನೋಡಿ, ಇಲ್ಲಿರಲ್ಲ ಹಾವುಗಳು ಎಂತಲ್ಲಿ ಇರ್ತಾವ ಗೊತ್ತಾ?
ಹಾ
ಅಲ್ಲಿ ಇರ್ತಲ್ಲ ಬ್ಯಾಗಡಿ.
ಅದು ಏಡಿ ಸ್ವಲ್ಪ ಹಾಕಿಲ್ಲ ಏಡಿ ಅದನ್ನ.
ಹಾ ಹಾ
ಎಲ್ಲಿ?
ಅಲ್ಲ ಅಲ್ಲ.
ಹ್ಞೂ, ನೈಟ್ ಟೈಮ್ ಹಳ್ಳನ ಎಷ್ಟು ಸ್ವಚ್ಛ ಕಾಣ್ತದ ಮರ ಇದು.
ಏ.
ಮತ್ತೆ ತಿಳಿ ಇರ್ತಾವ ನೀರು.
ತಿಳಿ ನೀರು, ಅದ್ರಾಗ ಕೆನಲ್ ನೀರು ಹೋಗ್ಯಾವಲ್ಲ, ಮಸ್ತ್ ಸ್ವಚ್ಛ ಕಾಣ್ತಾವ ನೀರು.
ಅಲ್ಲ, ಏಡ್ನ ಕಾಣಲ್ವ?
ಅವು ನೋಡ ಏಡಿ ವಿಡಿಯೋ ಮಾಡಕತ್ತೀವಲ್ಲ, ಅದಕ್ಕೆ ಕಾಣಲ್ಲ ಏನು.
ನೋಡಿ.
ಯಾರು ಹೊಡಿತಾರ? ಎಷ್ಟೋ ನೀನು ಮರಿ ಮೀನುಗಳು
ಸಣ್ಣ ಕುಂದರಿಂಗ ಕುಟುಂಬನ ಆತ ಅವನೇ ಅಲ್ಲ.
ಅಂದ್ರೇನು ಸಣ್ಣ.
ಇಲ್ಲ, ಮೀಯಗಳು ಸಣ್ಣ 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 ಸಣ್ಣ.
ನಮ್ಮ ಗಾಡಿಗೆ ದೊಡ್ಡ ಇಲ್ಲೊಂದು ಆಗಲ್ವ ಸಂಧ್ಯಾಗ ದೊಡ್ಡ ಏನಂದ್ರೆ ದೊಡ್ಡ ಆನೆ, ದೊಡ್ಡ ಆಮೆ ಅಡ್ಡ ಬಂದದ್ ನೋಡ್ರಿ ಆಮೆ ನಮ್ಮ ಬೈಕಿಗೆ. ಅದಕ್ಕೆ ಇಲ್ಲೇ ನಿಂದ್ರಿಸ್ಬಿಟ್ಟು ಬೈಕಿಗೆ ನಡ್ಕೊಂತ ಹೋಗ್ತೀವಿ ಈ ಕಡೆ. ಇಲ್ಲೊಂದು ಹೊಂಟದಾಗ ಏಡಿಗೆ ಮಲಕ ಹಚ್ಚಿ ಬಿಡಮ್ ತೋರಿ. ರನ್ನಿಂಗ್ ಎಷ್ಟು ಸ್ಪೀಡ್ ಹೊಂಟದ ನೋಡ್ರಿ ಅದನ್ನ. ಅಡ್ಡಿ ಅಡ್ಡಿ ದಬ ಶೆಟ್ಟಿ ದಬ ಶೆಟ್ಟಿ.
ಬಾ, ಅದ್ರ ಕೂಡ ಹೋದ್ರೆ ನಾವು ಏಡಿ ಹೊಡೆದಂಗೆ ಮಾ ಕಾಕಿ ಹೊತ್ತು. ಏ ಹಂಗೆ ನಾ ಒಲೆ ಪಾಪ ನಾನೇ ಒಯ್ಯಲ್ಲ, ನೀವೇ ಒಯ್ಯಿರಿ.
ಯಾಕ
ಒಲ್ಲೆ ನಾ ಏನು ಅವಾಗ ಮತ್ತೆ ಹೊಡೆದ್ರೈತೆ.
ಕಾಣ ಇದು ಕೊಡು, ಚೂಸ್ ಮಾಡಿ ಕೊಡು.
ತಗ್ಗ ಚೂಸ್ ಮಾಡಿತವ. ಏನು
ಪರಶುರಾಮ, ಅದು ಬ್ಯಾಟ್ರಿ ಕೊಡು ಕೊಡು. ನೀವು ಒಂದು ನೋಡ್ ನೀನು ಸಾರಿ.
ನಾ ಹಳ್ಳದಾಗ ನೋಡಲ್ಲ ಲೋಪ, ನಾ ಹಂಗೆ ಹೇಳ್ಬಿಟ್ಟು ದನಂಗ ನಂಗೆ ಮತ್ತೆ ಅವಿಂದೆ ಭಯ, ಮತ್ತೇನಿಲ್ಲ.
ಇಲ್ಲಿ ಯಾವಾಗ ಮುಂದೆ ಇಲ್ಲಿ
ಏಸ
ನಾ ಪರಶುರಾಮ ಯಾವಾಗ ಕಾಣ್ತಪ್ಪ.
ಹೌದಲ್ಲ ನೀನು ಬರೀಗ ಯಾಡು ಕಾಡು ಒತ್ತಟ್ಯಾವು.
ಬ್ಯಾಟ್ರಿ ಕೊಯ್ತು ಅಂದ್ರೆ ಕಾಣ್ತಾವ ನಾನು.
ಓಯ್ ಇದು ನಿಂದ್ರ ನೋಡ್ಕೊಂಡ್ ಬರ್ತೀನಿ ಈಗ.
ಏನಂದ್ರಲ್ಲ ಬಾರಂದಿಂದ ಒಮ್ಮೆ ಸಣ್ಣ
ಆ ಏನು ಹೇಳಿ ಅಲ್ಲ
ಇದು ಸ್ಪೆಷಲ್ ನೋಡು ಇದು. ಗುಂಡ ಮೂರು ಸ್ಪೆಷಲ್ ನೋಡ.
ಏನು ಹೆಂಗದಲ್ಲ ಇದು ಟ್ಯಾಂಬಿಲಿಗ ವಿಚಿತ್ರ ಟ್ಯಾಂಬಿಲಿ. Colour colour which colour, white and grey colour ಅಲ್ಲ, ಬ್ಲಾಕ್ ಕಲರ್ ಚಾಕ್ಲೇಟ್. ಓಡ್ಸಮ್ಮನ ಸ್ವಲ್ಪ ಓಡ್ಸಂತ ನೋಡಮ್ಮ ಓದ್ತಾನೆ. ಏ ಹೋಗ, ಯಾಕೋ ಹೋಗಲ್ಲ ಇದ್ರು ಹೊಟ್ಟೆ ತುಂಬ ಊಟ ಮಾಡಿದಾನ ಅದು. ಆರಾಮ್ ನಿದ್ದೆ ಹೊಡಿಯಾಕತ್ತದ. ಓ miss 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 miss.
ಹಾಕಿ ಸಣ್ಣ ಹಾಕಿ ಹಾಕಿ ಹಾಕಿ. ಏ
ಹಂಗ ಮಾಡ್ಬಾರ್ಲಿ, ತೆಳಗ ತೆಳಗಾಕ
ಹಿಡಿ ಹೊಡಿ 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 ಹೊಡಿ.
ಹೊಡೆದಲ್ಲ ಒಳಗೆ.
ಮತ್ತೆ ಕೈ ಮೇಲೆ ಹಾಕಿ
ಏಡಿ ಹಿಡಿದ್ರೆ ಏಳು ಊರು ಗೌಡ್ರು ಬಂದ್ರು ಬಿಡಲ್ಲ ಅಂತಲ್ಲ.
ಬಿಡಲ್ಲ ಮತ್ತೆ ಹಂಗೆ ಯಾವ
ಕೊಂಡಿ ಹಂಗಿರ್ತ ಅಷ್ಟಂಗ ಯಾವ ಥರ ಅದು ಮರ ಏಡಿ ಎಷ್ಟು ದೊಡ್ಡದಿತ್ತಲ್ಲ.
ನಾಳೆ ನೀವು ಹೋಗ್ಬೇಡ, ಹೊಡ್ಕೊಂಬರ್ತಾನ.
ಏ ಬಾ ಓಂ ಬಾರ ಒಮ್ಮರ ಏನತ್ತ ಬಾ.
ಏಳೂರು ಗೋಡು ಅವನೇನ ಕೋಡಿ ಏಳೂರು ಗೋಡು ನೋಡಲ್ಲಿ.
ಎಂಟೂರು ಗೌಡ್ರ ನೋಡಿ ಬರೀ ಈಗ. ಏಳೂರು ಗೌಡ್ರು ಆದ್ರೆ ಈಗ ಓನ್ಲಿ ಎಂಟೂರು ಗೌಡ್ರು. ಸುಮ್ಮನೆ ಏಡ್ ಹಿಡಿಯಕ್ ಬಿಡೋದು ಬಿಟ್ಟು ಟ್ಯಾಂಬಿಲ್ ಹಿಡಿಯಕ್ ಬರ್ಬೇಕಾಯ್ತು ಅಂತ ನಾವು ಮನೆಗೆ ಹೊತ್ತು ಇಡ್ತೀವಿ ನಾವು.
ಹೌದಾ ಸರಿ.
ಒಂದ್ 10 ಟ್ಯಾಂಬಿಲ್ ನೋಡಿದಿಪ್ಪ ನಾವು.
ಕ್ಯಾಂಡಲ್ ಯಾವ ಉಂಟಿತ್ತಲ್ಲ ಮುಂದೆ ಹೋಗ್ಬೇಡ ಹೆಂಗ
ತಡಿ ತಡಿ, ಇಲ್ಲಿ ಇಲ್ಲಿ ಏಡಿಗಳು ಇರ್ತಾವ ತಡ್ರಿ ಇಲ್ಲಿ.
ಏ ಬ್ಯಾಟ್ರಿ ಅಂತ ಒಂದು ತೋರಮ್ಮ
ಯಾಕ ಮಗನ್ ಬ್ಯಾಟ್ ಆಡಿದ ಜಾಗ ಅದು.
ಇದ ಈ ಕಡೆ ನೋಡಮ್ಮ ಅವನು.
ನೋಡಿ, ನಮಗಂತ ಏನು ಸಣ್ಣ ಕಾಣಲ್ಲ, ಫೋನ್ ಬ್ಯಾಟ್ರಿನೇ ಕಾಣಲ್ಲ, ನೀರ ಕಾಣಲ್ಲ. ಶಾಂತ
ಹೌದು ನೀನು ಕೂಡ ತಲೆ ಅರ್ಥ.
ಅದಕ್ಕೆ ಮನುಷ್ಯ ಬ್ಯಾಟ್ರಿ ಹುಡುಗನ ಶಾಂತ
ದೊಡ್ಡ ದೊಡ್ಡ ಬ್ಯಾಟ್ರಿ ಇಲ್ಲ ನೀವು ಒಂದೇ ಬ್ಯಾಟ್ರಿ ಅಂದು ಒಂದೇ ಬ್ಯಾಟ್ರಿ ತಂದಿ ನಾವು.
ಹಾಕ್ರೆ ಅಗಡು ನೋಡ್ತಲ್ಲ ಆ ಇಷ್ಟು ಕಾಣ್ತಾವ ಅಂತ ಗೊತ್ತಿದ್ರಿ ಅವನಿಗೆ. ಮತ್ತೆ ಎಲ್ಲರೂ ಒಂದೊಂದು ತೊಗೊಂಬರ್ತೀವಿ.
ಅವು ಕೈ ಬಿಟ್ಟವು ಫುಲ್.
ಹೌದು, ನಾವು ಹಾವು ಕಂಡುಬಿಟ್ಟು ಹಾವಿನ ಅವಳಿ ಆಗಿಬಿಟ್ಟದ ಇದೆಲ್ಲ.
ಅಂದ್ರೆ ಏನು
ನಮ್ಮ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ಸಂತ, ನಮ್ಮ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ, ಹಳ್ಳದಾಗ ಹಾವಿನ ಸರ್ಕಾರ.
ಶಾಂತ ಸಾಣ ನಾನು ಅದು ನಾನು
ಆ ಪತ್ರ ಏನು
ಇವು ತರ ನೆನೆಂದೆ ಶಾಣ ನಾನು
ಏ ತೊಳೆದೇನು ದೊಡ್ಡ ಕಾಣೋದು. ತಡಿ ತೊಳೆ ಇಲ್ಲ ನಾ ತಡಿ.
ನೀನೆಂದಿಲ್ಲ ನೀನು ಕೊಡ್ಯಾಗ
ಇಲ್ಲಿ ತಪ್ಪ ಎರಡು ಸೈಡ್ ನೋಡಿದ
ಬ್ಯಾಟ್ ಆಡ್ತು ಮತ್ತೆ ಬ್ಯಾಟ್ ತಡಿ ತಡಿ ತಾವ್ಸ ಮಾಡ್ತದೆ.
ಕಲ್ ಕಿತ್ತ ತಡೆ ಅವಳಿಗೆ, ಕಿತ್ತ ತಡೆ ಅವಳಿಗೆ ಎಲ್ಲಿಗೆ ಹೋದ್ ಸರಿ.
ಅನಿಸ್ತು ಯಾಕೆ ಗೌಡ್ರ
ಪ್ರಕಾಶ್ ಇತ್ತು ಇಲ್ಲಾಂದ್ರೆ ಹೊಲ ಸದ್ದು ಬಿಡುತ್ತೆ.
ಅಂತ ಕಾಣಲ್ಲ ಹಂಗಾಗಿ.
ತಡಿ ತಡಿ, ನೀರು ತಡಿ.
ಹೋಗಿಲ್ಲ, ಏಡಿ ಹೋಗಿಲ್ ತಡಿ, ಏಡಿ ಹೋಗಿಲ್ ತಡಿ.
ಎಲ್ಲರೂ.
ಏನು ಅದಕ್ಕೆ ಏನು ಸಪೋಸ್.
ಇದು ಮಿಸ್ ಆಯ್ತು ಅದು. ಈ ಕಡೆ ತೂತ ಇರ್ಬೇಕು ಅದು.
ನಮ್ಮ ಜಾಲ್ರಿ ಹಾಕಿದ್ರಿ.
ತಡಿ ತಡಿ, ಇಲ್ಲ ಅದು ಒಂದಿಷ್ಟು ಮಟನ್ ಇಲ್ಲ ರೋಡ್ ಅದು ಇಡೀ
ನೋಡಮ್ ಬಾ, ಅಕ್ಕಿ ಕಡೆ ಬರೋಣ ಬತ್ತಿ ಆತ ತಾನೇ. ಅಲ್ಲಿಂದ ಹಾಕ್ಬಿಡು ಸಂತ ನೋಡಮ್.
ರಾತ್ರಿ ಗಿಡ ಎಟ್ ನೈಸ್ ಕಾಣ್ತಾ ನೋಡಮ್ಮ ಆಚೋಗ.
ಕ್ಯಾಮ್ರಾ ಹೆಂಗ?
ಕ್ಯಾಮ್ರಾದಾಗ ಕ್ಯಾಮ್ರಾ ಕ್ಲಿಯರ್ ಇಟ್ಟೆ ಅದ ಅದು, ಬಟ್ ದೊಡ್ಡ ದೊಡ್ಡ ಬ್ಯಾಟ್ರಿ ತರಬೇಕಾಯ್ತು ನಾವು. ಹಳ್ಳ ಭಾರಿ ಕಾಣ್ತಾನ.
ಮುಗಿತು ಆಟ.
ಮುಗೀತ್ರಿ. ಈ ಕಡೆ ದೊಡ್ಡ ಸರೋವರ ಬಂತ್ರಿ ಈ ಕಡೆ.
ಬೈಕ್ ಸಿಗಲ್ಲ.
ಜಂಗಲ್ ಅದ್ರಿ ಈ ಕಡೆ. ಎರಡು ಸಿಕ್ಕು ಕಿಲ್ಲಿ ಮಿಸ್ ಆಯ್ತಲ್ಲ ಅದು ನೋಡವಳಿಗೆ ಆಮರ್ಸಮ್ ಗುಂಡವಳಿ.
ಮತ್ತೆ ಸಂಡಕ್ಕಂತ ಬಂದು ಬರುತ್ತೆ.
ಇಲ್ಲಿ ಬಂದನ ಅದ, ಇಲ್ಲಿ ಬಂದ್ ನೋಡ್ರಿ ಅಲ್ಲಿ ಐಸಿಂದ. ಇಲ್ಲಿ ನೋಡಂ ಬಾರಪ್ಪ ಅದ.
ಯಾವಲ್ವಾ?
ಹಾ.
ಒಂದೇ ಸ್ವಲ್ಪ ಬಾ.
ಬೇಡ ಬಿಡು, ಯಾಕೆ ಕಿರ್ಕಿರಿ? ನೀವು ಬೇಡ ಅಂದ್ಮೇಲೆ ಈ ಕಡೆ ಬರೋದು ಬೆಟ್ರ್. ತ್ಯಾಂಬೆಲಿ ಸರ್ಕಾರ ಇತ್ತಲ್ಲಪ್ಪ, ಯಾಕಡೆ ಹೋದ್ವು ಎರಡು ತ್ಯಾಂಬೆಲಿ? ಅಯ್ಯೋ. ಏನು?
ಮೀನಲ್ಲಿ.
ಮೀನ ಆವನೆ ಮಾಡಿದ್ನಲ್ಲ ನಾನು.
ತಲೆಗೆ ಹೊಡೆದು.
ಮೀನ ಪುಸುಕ್ತದಪ್ಪ ಅದು. ಅದ್ರ ಮೈ ಸಾಪ್ ಇರುತ್ತಲ್ಲ, ಪಸಗ್ಗ ಹೋಗ್ಬಿಡ್ತದ, ಸುಚ್ಚಲ್ಲ ಅದಕ್ಕೆ. ಶಾರ್ಪ್ ಇರ್ಬೇಕು ಅದಕ್ಕೆ.
ಸ್ವಲ್ಪ ನಡೆಯವಲ್ಲ.
ಕೊಂಡಿ ನನಗಂತ ತಂಡಿಲ್ಲ ಬಿಡು. ಇಲ್ಲ, ಒಟ್ಟ ಒಡ್ಯಾಡ ತಿರ್ಗಾಡಕತ್ತವಲ್ಲ.
ನೋಡ.
ಹಾಂ.
ಇದ್ರ ಬಿಡು ಕೇಳ್ಯಾನು.
ಹೆಂಗ್?
ಸಕೋಸ್.
ಕಲ್ ತೆಗಿಲ.
ಸಕೋಸ್ ಎತ್ತೋಕ ಅಷ್ಟೇ.
ಎಷ್ಟು ದೊಡ್ಡದ ಇಡಿ, ಎಷ್ಟು ದೊಡ್ಡದ ಇಡಿ.
ಹೆಂಗ್ ಶಾರ್ಪ್ ಕಣ್ಣು.
ಭಾರಿ ಬಿಡು ನಿನ್ ಕಣ್ಣು. ಏ, ನೀ ಅಂಜಿಸಕತ್ತಪ್ಪ ಕಂಡಬಿಟ್ಟು ನನಗೆ ಆವ ಆವ ಅಂತ.
ಆವಾಗಂತ ನೋಡ್ಕೊಂತ ಹೋಗು, ಇಲ್ಲೊಂದು ತಡಿ.
ಹಾ? ತೆಗಿ ತೆಗಿ.
ಸಕೋಸ ಬೇಡ.
ಏ, ಹೊಡಿ ಹೊಡಿ ಹೊಡಿ.
ನಮ್ಮ ಹೋಗ್ಬಿಡು, ಇನ್ನೂ ಸ್ವಲ್ಪ ದೊಡ್ಡದಾಯ್ತು.
ದೊಡ್ಡ ಬಿಡ್ಬೇಕಂದೇನ?
ಯಾವ್ದು ಸಾಲ?
ದೊಡ್ಡ ಸಣ್ಣದು ಕೋಡಿ.
ಹಂಗೆ ಹೊಟ್ಟಿದ್ವಿ.
ಬಿಡ ಬೇಡ, ಬಿಡ ಬೇಡ.
ಅವನು ಅವನು ಏನೋ, ಏ, ಹಿಂಗ್ಯಾಕ್ ಮಾಡ್ತೇನ?
ಆ ಕಾಲಾಗ.
ಏ, ಅವನು ಎಲ್ಲಿ ಬೇಕಲ್ಲೇ ಬುಳ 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 ಬುಳಪ್ಪ ಇವು.
ಸಣ್ಣ ಆದ್ಲಿ ಆವರ ಸಣ್ಣ.
ಅಲ್ಲಿ ಒಂದು ಕುಂತು ಚಿಪ್ಪರಿಕಿ ಮೇಲೆ.
ಥೋ ನೋ ಸಂತ ಹೋಗ್ಬಿಡಮ್ ಬರ್ಪ.
ಯಾಕೆ ಹೆಚ್ಚಿನ ಬಿಡ್ಬಿಡು ಮಕ್ಕಳು.
ಅಲ್ಲ, ಅದು ಈ ಕಡೆ ಹೋಯ್ತಲ್ಲ ದೊಡ್ಡದ ಹಾವು.
ಅದು ಇರ್ಬೇಕಿಲ್ಲ. ನಾವು ಏನು ಒಂದು ಅವಸರ ಮಾಡಕ್ ಹೋಗ್ಬಾರ್ದು ನೀವು.
ಕಿಂತದ್ರಾಗ ಇರ್ತಾವ ನಾವು ನಾವು
ಇಲ್ಲ.
ಅರಿಬಿ ಬಟ್ಟೆ ಬಟ್ಟೆಗ ಪಟ್ಟೆಗ ಹೊಕ್ಕೊಂಬಿಡ್ತಾವ.
ಅಲ್ಲಿ ಆಡ.
ತಡ ಕೊಡ ಬರ್ತಾರೆ, ಎಲ್ಲಿ ಬರ್ತಾರೆ?
ಏ ಬ್ಯಾಡ ಬಿಡು.
ಏ ಬಾರ ಮರ, ಇವನೇ ಹೋಯ್ತ ಆ ಕಡೆ ದೊಡ್ಡದ.
ಯಾಕಡೆ ಆ ಕಡೆ ಹೋಯ್ತಾನ?
ಯಾಕಡೆ ಹೋಯ್ತಾನ ಹೋಯ್ತಲ್ಲ, ಮೈ ಒಳ್ಳಲಾಗಿತ್ತದ ಗಾಯಿಲೆ ಅದಾಗ.
ಅಲ್ಲ, ಅಲ್ಲಿ ಅದು
ಅಲ್ಲ.
ಚಾಯ್ ಕಾರ ಅಂದಡಿ ಅಲ್ಲಿ ಕೂತದೊಳ್ಳಿ ಈಗ.
ಅಂತ ನೋಡ್ದ.
ಎಲ್ಲಿ? ಅಬಾ ಬಾ ಬಾ ಬಾ. ಏ ಜೂಮ್ ಹಾಕ್ನ, ಬ್ಯಾಟ್ರಿ ಹಾಕದಕ್ಕ ಕಣ್ಣಂಗ್ ಉಳಿತಾವ. ಹೋದಕ್ ಬ್ಯಾಟ್ರಿ ತೆಗಿ ನೀನು, ಬ್ಯಾಟ್ರಿ ತೆಗಿ ಸಂತ. ಹಾವಿನ ಕಣ್ಣು ಬ್ಯಾಟ್ರಿ ಹಾಕಿ. ಅಬ್ಬೋ, ಏನ್ ಸಣ್ಣದಪ್ಪ ಅವನು.
ಇವನು ಫುಲ್ ಕೆಮ್ಮತ್ತಾನ ನಮ್ಗ.
ಸಮಸ್ಯೆ.
ತಟಕನ ಅನ್ಸಲ್ಲ ನೋಡ್ರಿ ಅದು ಹಾವು. ಹಾವಿನ ಹೆಸ್ರು ಹಾವು ಅಂದ. ಯಾಕಡೆ ಬ್ಯಾಡಪ್ಪ ಗೊಂಬ ಎಂತದ ನೋಡೋದು ನಾವು ಹೆಂಗ್ ಮಕ್ಕಳದ ಹೋಗ
ಬರ ಮೀನು ತಿಂದು ದೊಡ್ಡ ದೊಡ್ಡ ಬಾಕ್ಸ್
ಮೀನ. ಏ ಆ ಕಡೆ ಹೊಂಟಿತ್ತವ ಅದು ಬಡ್ಲೇನ ಅವಳಿಗೆ?
ಏ ಯಾವ
ರಾತ್ರಿ ಫುಲ್ ಏನಾದ
ಯಾರು ಬಾ ತಡ್ಕೊಂಡು.
ತಡ್ಕೋಬಾರ್ದು ಯಾವ್ದು ಪ್ರಾಣಿಗಳಿಗೆ.
ಶಾರ್ಪ್ ಇರ್ತಾನೆ ಅದ್ರ ಕಣ್ಣು.
ಯಾರು
ಇಲ್ಲ ನಾವು
ಏನು ಹೇಳಿ?
ಆಲ್ರೆಡಿ ಗೊತ್ತ ಶಾನ.
ಹ್ಞೂ, ಅಲ್ಲಿ ಹೇಳಿ ಇರ್ತಾವ ನೋಡ, ತಿನ್ಬಾರ್ದಲ್ಲ ಅವು.
ಬರೀ ಮುಟ್ಟಡಿ ಸಾಯ್ತದ, ಬರೀ ಮುಟ್ಟಡಿ ಸಾಯ್ತಲ್ಲ ಅದು.
ಬರೀ ಕ್ವಾಂಡಿ ಕ್ವಾಂಡಿ ಕ್ರ್ಯಾಕ್ ಎಕಡೆ ಇರ್ತದ ಅವು.
ಯಾಕಡೆ ಐತನಪ್ಪ, ಅಲ್ಲೇ ಕುಂತು.
ಅಲ್ಲೇ ಕುಂತ ನೋಡ್ದ. ಅದೇನು ವಿಚಾರ ಮಾಡ್ಬಾರ್ದು, ಬರ್ರಿ ನೀವು.
ಈ ಕಡೆ ದಾಟಿ ಬಿಡು, ಈ ಕಡೆ ಹಾಕಿ ದಂಡಿ.
ಈ ಕಡೆ ಹೋಗಕ್ ಬರ್ತಾ?
ನೀರು ಬಿಡು ಕಡೆ.
ಹಾ ಸಂತ, ಹಿಂಗೆ ಮುಂದಕ್ಕೆ ಹೋಗಕ್ ಬರ್ತಾ?
ಮುಂದಕ್ಕೆ ಮುಂದಕ್ಕೆ ಬರ್ತಾರೆ ನೀರು ಒಳಗೆ.
ಹೌದಾ?
ಹೋಯ್ತು ಮೊದಲು ಬೇಕು ನೋಡಿ ಬಾ ಸಂತ.
ತೆರಬಾಗೈತ್ಲಿ, ಆ ಕಡೆ ಆ ಕಡೆ ನೋಡ್ಬಾರ್ದು ನಾನು.
ನಾವು ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ನಿಮ್ಗೆ ಹೇಳಿ ಇಲ್ಲಿ.
ಇಲ್ಲ.
ಹಾ, ಕಾಣ್ತಾ?
ಹ್ಞೂ ಹ್ಞೂ ಹೇಳಿ ಇಲ್ಲ.
ಹಾ, ನೋಡು, ಸ್ವಲ್ಪ ವಿಡಿಯೋದಾಗ ಹಂಗೆ ಆನ್ ಮಾಡ ಹಂಗೆ ನೀನು.
ವಿಡಿಯೋ ಆನ್ ಇಟ್ಟಿಂತು.
ಇಲ್ಲ ಮಾಡ.
ಅಬ್ಬಾ, ಅಲ್ಲಿ ಅದಲ್ಲ ಕರೆ ಅಂದ್ರ ಭಾರಿ ಬಿತ್ತು ಬಿಡು.
ಶಿಕಾರಿ.
ಸಂತ ಹಿಂಗಿಡ್ಯಾ? ಓಹೋ, ಇರ್ಲಿ ಬಿಡು. ಭಾರಿ ಬಿತ್ತು ನಾ ಬರಿಚವಳಿ ಅಲ್ಲಿಂದದ.
ಸಲ ಹಿಡಿತಾನ ಅಲ್ಲೇ ನಿಂದ್ರಲ್ಲ ಕೊಡಿ ಯಾಕ ಹಂಗೆ ಕೊಟ್ಟಿ.
ತಡಿ ಓಮ್.
ನಾವು ಹೊಲಸ್ ಮಾಡಿಬಿಡ್ತಾನ ಮಗ, ಆ ಕಡೆ ಒಳಗೆ ಬರ್ತಾನ, ಮಿಸ್ ಆಯ್ತಂದ್ರೆ ಆಯ್ತು ನೋಡಿ.
ಮಿಸ್ಸಲ್ ಯಪ್ಪು.
ಬೈ ಕುತ್ತಿಲೆ ಕುತ್ತಿಲೆ.
ಅವಸರ ಮಾಡ್ಬಾರ್ದು ಗೌಡ, ಅವಸರ ಮಾಡ್ಬೇಡ, ಆರಾಮಾಗಿ ಆರಾಮಾಗಿ. ಏ, ನೀರು ಒಂಡು ಮಾಡ್ಬೇಡ ಗೌಡ. ಹ್ಞೂ, ಅಷ್ಟೇ ಇಡಿ. ಹ್ಞೂ, ಹಿಂಗೆ ಒಪ್ಪರಕ್ಕೆ.
ಏ ಅಯ್ಯಪ್ಪು.
ಒಪ್ಪರಕ್ಕೆ.
ಅದಕ್ಕೆ ಸರಿ ಬಿಡು, ಸರಿ ಕೈ ಕೈ ಮೇಲೆ ಹಿಡಿತಲ್ಲ. ಸಾಕು ಕುಂದರಂಗ ಆಗ್ತಾನೆ.
ಕುಂಡೇರಂಗ ಅದವ.
ಇನ್ನೊಂದು ಸ್ವಲ್ಪ ಆದ್ರೆ ಆಯ್ತು, ಕಲ್ತಾನ ಹೋಗಿ ಬಂದು.
ಅಷ್ಟು ಹೊಡೆದವಲ್ಲ ಹೋಗ್ಕರ ಅಂದ್ರ.
ಇಲ್ಲಿ ಬಂದಾಯ್ತು ಬ್ಯಾಟ್ ಮತ್ತೆ.
ಹೌದು ನೋಡ, ಇಲ್ಲಿ ಬಕ್ಕಳ ಅದು. ಇದು ಎಷ್ಟು ಮಿಸ್, ಎಷ್ಟು ಸಲ ಮಿಸ್ ಆಯ್ತು ನಾವು ಬಿಡ್ಲಿಲ್ಲ ಹುಡುಗಿ.
ನೋಡು ಮತ್ತೆ ಅದು ಅದಕ್ಕಂದ್ರೆ ಎದಕ್ಕಾರ ಉಪಯೋಗ ಆಯ್ತಲ್ಲ. ಚಲೋ ಇರ್ತಾವ ಶಾಂತ.
ಕರೆ ಅಂದ್ರೆ ಇದಕ್ಕೆ ತಂದು ನೀವು ಕೆಲಸ ಭಾರಿ ಆಯ್ತು ನೋಡ್ರಿ. ಇದು ಬಜ್ಜಿ ಮಾಡಿದ್ರೆ ನಾವು ಏಡಿ ಹೊಡಿಯೋಕೆ ಯೂಸ್ ಮಾಡಕತ್ತೀವಿ.
ಸುಮ್ಮ ಹಳಿದ ಮನೆ ಬಿತ್ತು ತೊಗೊಂಬಂದೆ ಆ ಕಡೆ.
ಏಡಿ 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 ಹೊಡೀರಿ ಹೊಡೀರಿ ಹೊಡೀರಿ. ತುಂಬಿಂತ್ರಿ ಬಕೆಟ್. ಆಮ ಬಕೆಟ್ ತುಂಬಿತೇನೆ.
ಹಾಂ.
ಆ ಕಾಕ
1-2 ಲಕ್ಷ ದೊಡ್ಡ ಇರ್ತಾವ ಹೆಸರು.
ಏಡಿ hunting ಏಡಿ. ಅಬ್ಬೋ ಇಲ್ಲೇ ಅದಲ್ರಿ. ಜೂಮ್ ಹಾಕಂ ತಡೆವಳಿ. ಹಾಂ ಹೊಡಿ ಬರ್ಚಿ ಬಕ್ಕನ ಬುಳುಕು ಬತ್ತ ಟಪ್ಪ ನಂಗೆ. ಇನ್ನು ನೀರಾಗ ಎರಡು ಸಣ್ಣ ಕಾಣ್ತಾವ, ಹೊರಗೆ ಎರಡು ದೊಡ್ಡ ಕಾಣ್ತಾವಲ್ಲ ಅವು.
ಇನ್ನೊಂದು ಇರುತ್ತೆ ನೋಡಿ ಏಡಿ.
ತಿನ್ನೋದು ಪಿಲ್ಲ ಅದನ್ನ.
ಅವನಿಗೆ ಒಟ್ಟ ಈ ಕಡೆ ನೋಡು, ಆವು ಆವು ನೋಡು ಫಸ್ಟ್.
ಇಲ್ಲ, ಹಾಕ್ಬೇಡಿ ಇರ್ತಾ ಕೇಳಲ್ಲ ಅಂತ ಕೇಳಲ್ಲ.
ಇರ್ತಾವ, ದಂಡಿ ಇರ್ತಾವ ಅಲ್ಲಿ. ಇಲ್ಲಿ ಯಾಕೆ ಇರ್ತಾವ ನೀರು, ಅದೇ ನೀರಿಗೆ ಏರ್ತಿರ್ತಾವ.
ಒಟ್ಟ ಸ್ವಲ್ಪ ನೀರಾಗ ಇರ್ತದ ಸಂತದ, ನೀರಾಗ
ಹಾಂ, ಮತ್ತೆ
ಸ್ವಲ್ಪ ನೀರು ಇರ್ಬೇಕಲ್ಲ.
ಇರ್ತದ. ಹ್ಞೂ ಬೈಲಿಗೆ ಇರಲ್ಲ ಅದು, ಬಟ ಬೈಲಿಗೆ ಏನಿ ಇಲ್ಲಿ ಯಾವ್ದು ಹಾಕಿಲ್ಲಿ. ಒಂದ್ಸತಿ ಹಿಂಗ ಹೇಳಿದ್ನಲ್ಲ ಅಗಳೇ, ಕತ್ತಿಬಿಗೆ ಹೋಗ್ಬಿಟ್ವಿ. ಹಾವು ಕಾಲಾಗ ಕಾಲಾಗ ಬಂದ್ಬಿಡ್ತು ಸಂತ ಹಾವು.
ಏ ಹಂಗೆ ಅಂದೆ, ಇದು ಬೆಳಿಗ್ಗೆ ಬಂದ್ಬಿಡ್ತದ.
ಹ್ಞೂ ಹಿಂಗೆ ಎದ್ರ ಕಾಲಾಗೆ ಚಪ್ಪಲಿ ಗಿಪ್ಪಲಿ ಪರಿಹಾರ ಹರ್ಕೊಂಡು ಹೋಗ್ಬಿಟ್ಟು ಆಚೆ ಬಿದ್ದು ಬಿದ್ದು ನಡೆ ಮೈ ತೋಷ ಬಂದ್ಬಿಟ್ಟೆ ಆ ಕಡೆ.
ಹಾಂ, ಮತ್ತೆ ಕಿಲ್ಲಿ ಹಂಗೆ ಮಾಡಿ.
ಶಾಂತ.
ಅಂದ್ರೆ ಏನ್ ಮಾಡಕ್ ಗೊತ್ತನ?
ಹ್ಮ್
ಪಟಕ್ಕನ ಬ್ಯಾಟ್ರಿ ತೆಗೆದು ಬಿಡ್ಬೇಕು ನೀನು.
ಎಲ್ಲಿ ಬ್ಯಾಟ್ರಿ ಸಣ್ಣ ಸಣ್ಣ ಅವು ಬ್ಯಾಟ್ರಿ, ದೊಡ್ಡ ಬ್ಯಾಟ್ರಿ ಸಮಯಕ್ಕೆ ಹೋಯ್ದಿಲ್ಲ.
ಇಲ್ಲ ಸಂತ, ಆ ಹೋಯ್ತಿಲ್ಲ ಅಂತ ಅನ್ನೋಟಿಗೆ ಸಂತ ಹಿಂದೊಂದ್ ಬಂದ್ರ ಮುಂದೊಂದ್ ಬಂದ್ಬಿಡದ.
ಹಾಂ
ಯಾಡ್ ಬಂದ್ಬಿಟ್ಟ
ಯಾಕಡೆ ಹೊಡೆ ಹೋಯ್ತಿ?
ಹ್ಮ್
ಅಟ್ಟ ನಿತ್ತಲ್ಲಿದ್ರಾಗೆಲ್ಲ ಹೊಡೆಯೋ ಮಕ್ಕಳು ಎಡ್ತದ್ರ. ಆ ಬ್ಯಾಟ್ರಿ ಹಾಕ್ಬಿದ್ದಿ, ಬ್ಯಾಟ್ರಿ ಎದ್ರ ಬರ್ಕೂತ್ಬಿಡ್ದ ಹಾವು.
ದಂಡಿಗೆ ಇರ್ತಾವ ಸಣ್ಣ ಅಕ್ಕ ನೋಡು ಹಂಗೆ.
ಏಡಿ
ಹಾಂ.
ಈ ಕಡೆ ನಮ್ಮ ಫೋನ್ನಾಗ ಕಾಣೋದನ್ ಡೌಟ್, ಆದ್ರೂ ಟ್ರೈ ಮಾಡ್ತೀವಿ.
ಬ್ಯಾಟ್ರಿ ನೀರಿಗೆ ಇರ್ತದೆ.
ನೀರ್ ಭಾಳ.
ಇಲ್ಲಿಗೆ ಲಾಸ್ಟ್
ನೀರನ್ನ ಬರಕ್ ಕೊಟ್ಟು.
ವಿಡಿಯೋ. ಏಡಿ ವಿಡಿಯೋ ಗದ್ದಲ್ದಾಗ ವಿಡಿಯೋ ಸ್ಟ್ರೈಟ್ ಮಾಡಿಬಿಟ್ಟೇನ್ರಿ ಮೊಬೈಲ್ದಾಗ, ಅಡ್ಡು ಮಾಡಕ್ಕೆ ಹೋಗಿಲ್ಲ. ಮುಂದೆ ವಿಡಿಯೋ ನೋಡ್ರಿ, ಮಸ್ತ್ ಬರುತ್ತೆ, ಕಾಮಿಡಿ ಮಸ್ತ್ ಐತ್ರಿ. ಏಡಿ ವಿಡಿಯೋ ಜಗ್ಗಿ ಏಡಿ ಹೊಡೆದಿವ್ರಿ. ವಿಡಿಯೋ ನೋಡ್ರಿ, ಎಲ್ಲ ಏಡಿ ಹೆಂಗ್ ಹಿಡ್ದು ಅಂತ. ಅದು ಸ್ವಲ್ಪ ಡಿಸ್ಪ್ಲೇ ನೀಟಾಗಿ ಕಂಡಿಲ್ಲ ಅಂದ್ರೂ ಇಲ್ಲೊಂದು ಏಡಿ ಆಯ್ತು.
ಕುದಿಯೋದು ಅಂತ
ಅಬ್ಬಬ್ಬ ಏನು ಸಣ್ಣದಾದ್ರಿ ಏಡಿ.
ತಡಿ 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 ಶರಣ.
ಸ್ವಲ್ಪ ಹಾಕು ಬರ್ಚೇವಿ.
ಇರ್ಲಿ, ಭಾಳ ನೀರು ತಪ್ಸಿ ಅಂತಂದ್ರೆ ಶಿವ ನಾನು.
ಆ ಬಿತ್ತು ನೋಡ್ರಿ ಬಲಿ ಬಲಿ ಬಿತ್ರಿ ಏಡಿ. ಹೊಡಿ ಫೋಟೋ ಹೊಡಿಲ್ಲ, ಫೋಟೋ ಹೊಡಿ ನೀಡಕ ಹಿಂಗ ಕಿಂಗ್ ಹಿಡ್ಕ, ಕಿಂಗ್ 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 ಹಿಡ್ಕ. ಹಾಂ
ಹೊಡೆದ ಇಲ್ಲ. ಏ ಇರೋ, ನೀ ಏನು ಕೈ ಬಲ್ಲಿ ಹಿಡಿದ?
ಕೈ ಹಿಡ್ದಪ್ಪ ಯಪ್ಪ ನೀ. ತಡಿ, ಹೊಡಿತಾನೆ.
ಮ್ಯಾಕೆ ಸ್ವಲ್ಪ ಹಾಂ ಯಾಕೆ ಕೈ ಬೀಳ್ತಿಲ್ಲ ನೀನು? ಸ್ವಲ್ಪ ದೊಡ್ಡ ತರಲಿಲ್ಲ ನಮ್ಮ ಬಕೆಟ್.
ವಜ್ಜೆ ಐತೆ, ಕೈಗೆ ಇರ್ತಾವ ಏನ್ ಮತ್ತೆ?
ಇಲ್ಲ, ಮತ್ತೆ ತುಂಬಿದು ಅಂದ್ರೆ ಶಾಟ ಬೇಡ ಅವಕ್ಕೆ.
ಹೌದನ ಗೊಂಬ್ರ. ಲಕ್ಕಿ ಲಿಕೇಶ್ ಎಸ್ ಅಣ್ಣಾರು ವಿಡಿಯೋ ಹಾಕ್ಯಾರ ಯೂಟ್ಯೂಬ್ದಾಗ, ನೋಡ್ರಿ. ನಮ್ದಿದ್ರು ಯೂಟ್ಯೂಬ್ ವಿಡಿಯೋ ಮಾಡೋದು ನೋಡಿದ್ರಿ. ನಾನು ಅಪ್ಲೋಡ್ ಮಾಡ್ತೇನೆ ರೀ ಇದು ನೈಟ್. ಸ್ವಲ್ಪ ನೋಡ್ರಿ, ಮತ್ತು ಹಂಗೆ ಕಾಮಿಡಿ ವಿಡಿಯೋನು ಮಾಡ್ತಿರ್ತೀವಿ, ಅವ್ನು ನೋಡ್ರಿ.